ಬಂದ್ರಪ್ಪ ಈ ಇಬ್ಬರು ಹುಡುಗಿರು. ನಾನಂತೂ ಯಾವ ಫೋಸು ಕೊಡಲ್ಲ, ಸುಮ್ಮನೆ ಕೂತಿರ್ತೀನಿ. ನಾನೇನಾರ ಫೋಸ್ ಕೊಡೋದು, ಇವ್ರ ವಿಡಿಯೋ ವೈರಲ್ ಆಗೋದು, ಅವೆಲ್ಲ ಯಾಕೆ? ಸುಮ್ಮನೆ ಹೆಂಗೆ ಕೂತಿದ್ದೀನೋ ಹಂಗೆ ಕೂತಿರ್ತೀನಿ. ತುಟಿಕ್ ಪಿಟಿಕ್ ಅಂದೆ ಅಲ್ಗಾಡ್ದೆ ಹಂಗೆ ತಕ್ಕೊಳ್ಳಿ. ಎಲ್ಲ ಕಡೆ ಬಂದು ವೀಡಿಯೋ ತೆಗಿತಾರೆ. ಈಗ ಹುಡುಗಿರು ಬಂದರು, ವೀಡಿಯೋ ತೆಗೆದ್ರು, ಸೆಲ್ಫಿ ವೀಡಿಯೋನೂ ತಕ್ಕೋತಾರೆ. ನಾವು ಗಣಪತಿ ಜೊತೆ ಫೋಟೋ ತಕ್ಕೊಂಡು ವೀಡಿಯೋ ತಕ್ಕೊಂಡು ಅಂತ ಸ್ಟೇಟಸಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಅಪ್ಲೋಡ್ ಮಾಡ್ತಾರೆ. ಇನ್ನೂ ಸಾಲಲ್ಲ ಅಂತ ನಮ್ಮಮ್ಮ ಗೌರಮ್ಮನೂ ಬೇರೆ ತಕ್ಕೋತಾವ್ರೆ. ಹತ್ತಿರದಿಂದ ಬಂದು ನೋಡಿ ನೋಡಿ, ನಾನು ಯಾವ ಫೋಸು ಕೊಡಲ್ಲ. ಈ ಹುಡುಗಿರೆಲ್ಲ ತಕ್ಕೊಂಡಾಯ್ತಾ, ಇನ್ನು ನೋಡಿ ಹುಡುಗರು ಬರ್ತಾರೆ. ಬಂದ ನೋಡಿ ಎರಡು ಹುಡುಗರು ಸೆಲ್ಫಿ ವಿಡಿಯೋ ಬೇರೆ ತಕ್ಕೋತಾವೆ ಬಂದಿದ ತಕ್ಷಣ. ಆಹಾ, ಟಾಟಾ ಬೇರೆ. ನಾನು ಯಾವ ಫೋಸು ಕೊಡಲ್ಲಪ್ಪ, ಹಿಂಗೆ ಹೆಂಗೆ ಕೂತಿದ್ದೀನೋ ಹಂಗೆ ಕೂತಿದ್ದೀನಿ. ಆಹಾ, ದುಮ್ಮ ನೋಡಿ ಹೆಂಗೆ ತಕ್ಕೋತಾವನೆ. ತಿರ್ಗಾ ಹತ್ತಿರದಿಂದ ಬಂದು ಬೇರೆ ತಕ್ಕೋ ತಕ್ಕೋ, ನಮ್ಮಮ್ಮನ ಸರಿ ತೆಗಿ. ಇವೆಲ್ಲ ತಕ್ಕೊಂಡೋಗಿ ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ.